ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ, ಉದ್ದ ಕೂದಲು, ಶೈನಿ ಕೂದಲು, ತುಂಬಾ ಹೆಲ್ದಿ ಕೂದಲು ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Bhumika Arun ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ಒಂದಿಷ್ಟು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಖಂಡಿತ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆವರೆಗೂ ಪೂರ್ತಿಯಾಗಿ ನೋಡಿ, ಎಲ್ಲಿನೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಾನು ಹೇಳುವಂಥ ಟಿಪ್ಸು ನಿಮಗೂ ಕೂಡ ಸರಿಯಾಗಿ ಸಿಗೋದಿಲ್ಲ. ಮೊದಲೇದಾಗಿ ಮೊದಲೇ ಟಿಪ್ಸ್ ಅಂತಲೇ ಹೇಳ್ಬೋದು, ಕೂದಲಿಗೆ ಚೆನ್ನಾಗಿ ಎಣ್ಣೆನ ಅಪ್ಲೈ ಮಾಡ್ಕೋಬೇಕು. ನಾನು ಆಲೋವೆರದ್ದು ಪ್ಯಾರಾಶೂಟ್ ಎಣ್ಣೆನ ಹಚ್ತೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನನ್ನ ಕೂದಲಿಗೆ. ನಾನು ಮುಂಚೆಯಿಂದನೇ ಇದನ್ನೇ ಹಚ್ಕೋತಾ ಬಂದಿದ್ದೀನಿ. ಸೊ ಇದನ್ನೇ ಹಚ್ತೀನಿ. ನೀವು ಬೇಕಿದ್ದರೆ ಯಾವುದಾದ್ರೂ ಟ್ರೈ ಮಾಡಿದರೆ ಒನ್ ಒನ್ ಮಂತಲ್ಲ, ಟೂ ಮಂತಲ್ಲ, ತ್ರೀ ಮಂತಲ್ಲ, ಒಂದು ಫೋರ್ ಮಂತ್ ಆದ್ರೂ ಟ್ರೈ ಮಾಡಿ ನೋಡಿ. ಆಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಸರಿಯಾಗಿ ಒಂದೇ ಮಂತ್ ಹಚ್ಚಿ ಬಿಟ್ಬಿಟ್ವಿ, ನಮ್ಮ ಕೂದಲು ಉದುರ್ತಾ ಇದೆ ತುಂಬ ಅಂತೇಳ್ಬಿಟ್ಟು ಬಿಡೋಕೆ ಹೋಗಬೇಡಿ. ಯಾವುದೇ ಆದರೂ ಟೈಮ್ ತೊಗೊಳುತ್ತೆ ನಮಗೆ. ನೋಡಿ, ನನ್ನ ಕೂದಲು ಎಷ್ಟು ಚೆನ್ನಾಗಿ ಬೆಳೀತಾ ಇದೆ ಅಂತೇಳ್ಬಿಟ್ಟು. ನಿಮಗೂ ಕೂಡ ಯಾವುದಾದ್ರೂ ಆಯಿಲು ನಿಮ್ಮ ತಲೆಗೆ ಹಚ್ಬೇಕಂದ್ರೆ ನೀವು ಒಂದು ಫೋರ್ ಮಂತ್ ಅದನ್ನು ಕರೆಕ್ಟಾಗಿ ಹಚ್ಚಿ ರಿಸಲ್ಟ್ನ ನೋಡಿ, ಆ ನಂತರ ನೀವು ಅದನ್ನು ಬಿಟ್ಟು ಮತ್ತು ಇನ್ನೊಂದು ಟ್ರೈ ಮಾಡ್ಬೋದು. ನಾನು ಮಾತ್ರ ಇದೇ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇದ್ರ ಜೊತೆ ನೀವು ಆಲೋವೆರಾನು ಕೂಡ ಮಿಕ್ಸ್ ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಇದು ಬಂದು ಎರಡನೇ ಟಿಪ್ಸು. ಆಲೋವೆರಾ ಹಚ್ಚೋದ್ರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಸೊ ನೀವು ಫೇಸ್ಗೂ ಕೂಡ ಆಲೋವೆರಾನ ಹಚ್ಕೋಬೋದು. ಆಲೋವೆರಾದಿಂದ ತುಂಬ ಉಪಯೋಗಗಳು ನಮ್ಮ ಕೂದಲಿಗೆ ಮತ್ತು ಫೇಸ್ಗೆ ಉಪಯೋಗ ಆಗುತ್ತೆ. ಸೊ ನಾನು ಟ್ರೈ ಮಾಡಿ ರಿಸಲ್ಟ್ ನೋಡಿ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಟ್ರೈ ಮಾಡ್ಬೋದು. ನೋಡಿ, ನನಗೆ ಇದೇ ಎಣ್ಣೆ ಸೂಟ್ ಆಗಿದೆ ನನ್ನ ಕೂದಲಿಗೆ. ನೀವು ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇವಾಗ ನಾನು ಇದನ್ನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತೇಳ್ಬಿಟ್ಟು ನಿಮಗೆ ತೋರಿಸ್ಕೋತಾ ನಾನು ಟಿಪ್ಸ್ನ ಶೇರ್ ಮಾಡ್ತೀನಿ. ನೋಡಿ, ಕೈಯಲ್ಲಿ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕೂದಲಿಗೆ ಮಸಾಜ್ ಮಾಡ್ಕೋಬೇಕು ನಾವು. ಈ ರೀತಿ ಮಸಾಜ್ ಮಾಡೋದ್ರಿಂದ ಹೇರ್ ಫಾಲ್ ಆಗೋದು ತುಂಬಾ ಕಡಿಮೆ ಆಗುತ್ತೆ. ನೀವು ಸುಮ್ಮನೆ ಮೇಲೆ ಮೇಲೆ ಹಚ್ಕೊಂಡು ಹಾಗೆ ಬಿಟ್ಟರೆ ತುಂಬಾ ಜಾಸ್ತಿ ಆಗೋ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಬೆಳ್ಳಿನ ಸಹಾಯದಿಂದ ಚೆನ್ನಾಗಿ ತಿಕ್ಕೊಂಡು ಹಚ್ಕೋಬೇಕು. ತಿಕ್ಕೊಳ್ಳಿ ಅಂದರೆ ರಫಾಗಿ ಉಜ್ಕೊಳ್ಳೋದಲ್ಲ, ಸುಮ್ಮನೆ ಈ ರೀತಿ ಹಚ್ಕೋಬೇಕು. ಮೂರನೇ ಟಿಪ್ಸ್ ಬಂದುಬಿಟ್ಟು, ಚೆನ್ನಾಗಿ ನಾವು ನಮ್ಮ ದೇಹಕ್ಕೆ ನೀರನ್ನು ಕುಡಿಬೇಕು. ನೀರು ಕುಡಿಯೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಕೂದಲು ಕೂಡ ಬೆಳವಣಿಗೆ ಆಗುತ್ತೆ. ಸೊ ಅದರಿಂದನೂ ಕೂಡ ನಮಗೆ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ ನೀರು ಕೂಡ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನ್ ವೆಜ್ಜು ಕೂಡ ತುಂಬ ಚೆನ್ನಾಗಿ ತಿನ್ನಬೇಕಾಗುತ್ತೆ.
ತರಕಾರಿಗಳನ್ನು ಚೆನ್ನಾಗಿ ತಿನ್ನಬೇಕಾಗುತ್ತೆ. ಮೇಯ್ನಾಗಿ ನಮ್ಮ ಬಾಡಿ ಚೆನ್ನಾಗಿದ್ದರೆ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಹಣ್ಣುಗಳನ್ನು ಕೂಡ ಅದೇ ರೀತಿ ತಿನ್ನಬೇಕಾಗುತ್ತೆ. ನೀವು ಎಲ್ಲ ಹಣ್ಣನ್ನು ತಿನ್ನಿ ಅಂತ ಹೇಳ್ತಾ ಇಲ್ಲ, ದಿನಾನೂ ಯಾವುದಾದ್ರೂ ಒಂದು ಹಣ್ಣನ್ನು ಸೇವನೆ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಕೂದಲು ಬೆಳೆಯೋಕ್ಕೆ ಎಲ್ಪ್ ಮಾಡುತ್ತೆ. ತರಕಾರಿ ಕೂಡ ನಾವು ಸಾಂಬಾರಲ್ಲಿ ಮತ್ತು ಅದರಲ್ಲಿ ಅದನ್ನು ತಿನ್ನಬೇಕು. ಹಾಗಾದರೆ ನಮಗೆ ತುಂಬ ಚೆನ್ನಾಗಿ ಕೂದಲು ಬೆಳವಣಿಗೆ ಆಗುತ್ತೆ. ನಾವು ಯಾವುದಾದ್ರೂ ಶಾಂಪೂನ ಮತ್ತು ಎಣ್ಣೆನ ಹಚ್ಕೊಂಡ್ರೆ ಕೂದಲು ಉದ್ದವಾಗಿ ಬಂದುಬಿಡುತ್ತಪ್ಪ ಅಂದ್ಕೊಳ್ಳೋಕ್ಕಿಂತ ನಾವು ತಿನ್ನೋದರಲ್ಲಿ ಮತ್ತು ನೀರು ಕುಡಿಯೋದ್ರಲ್ಲಿ ಒಂದು ಸ್ವಲ್ಪ ನೋಡಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಕೂದಲು ಬೆಳವಣಿಗೆ ಆಗುತ್ತೆ. ನೀರು ಜಾಸ್ತಿ ಕುಡಿಬೇಕಾಗುತ್ತೆ. ಸೊ ಆ ರೀತಿ ನಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೋಡ್ಬೋದು, ನಾನಿವಾಗ ಕೂದಲಿನ ಬುಡಕ್ಕೆಲ್ಲ ಚೆನ್ನಾಗಿ ಎಣ್ಣೆನ ಹಚ್ಕೊಂಡಿದ್ದೀನಿ. ಕೊನೆ ಕೂದಲಿಗೂ ಕೂಡ ತುಂಬ ಚೆನ್ನಾಗಿ ಎಣ್ಣೆನ ಹಚ್ಕೋಬೇಕು, ಇಲ್ಲಾಂದರೆ ಸಿಳ್ಳು ಕೂದಲು ಬರೋ ಚಾನ್ಸಸ್ ಇರುತ್ತೆ. ನಾಲ್ಕನೇ ಟಿಪ್ಸ್ ಏನಪ್ಪ ಅಂದರೆ, ನೀವು ವಾರದಲ್ಲಿ ಒಂದು ಎರಡು ಸರಿ ಅಥವಾ ಮೂರು ಸರಿ ಎಣ್ಣೆನ ಅಪ್ಲೈ ಮಾಡಲೇಬೇಕಾಗತ್ತೆ. ಚೆನ್ನಾಗಿ ಕೂದಲನ್ನ ನಾವು ಬೆಳೆಸ್ಬೇಕಪ್ಪ ಅಂತಂದರೆ ವಾರದಲ್ಲಿ ಎರಡು ಸರಿ ಅಥವಾ ಮೂರು ಸರಿ ನೀವು ಎಣ್ಣೆನ ಚೆನ್ನಾಗಿ ಅಪ್ಲೈ ಮಾಡಿ. ನೀವು ಯಾವುದು ಎಣ್ಣೆನ ಯೂಸ್ ಮಾಡ್ತೀರಲ್ಲ ಅದನ್ನು ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ನೋಡಿ, ನೀವು ಖಾಲಿ ಇರಲಿಲ್ಲ ಅಂದರೆ ನೈಟ್ ಟೈಮ್ ಹಚ್ಕೊಂಡು ನೀವು ಮಲ್ಕೊಂಡು ಬೆಳಗ್ಗೆ ತಲೆ ಸ್ನಾನನ ಮಾಡ್ಕೋಬೋದು. ಇಲ್ಲಪ್ಪ ಫ್ರೀ ಇದ್ದೀವಿ ಅಂತಂದರೆ ನೀವು ಮಾರ್ನಿಂಗು ಕೂಡ ಹಚ್ಕೋಬೇಕು ಆಗುತ್ತೆ. ತುಂಬ ಚೆನ್ನಾಗಿ ಎಣ್ಣೆನ ಯಾವ ರೀತಿ ಹಚ್ಕೋತೀವಲ್ಲ ಸೊ ಆ ರೀತಿ ನಮ್ಮ ಕೂದಲು ಬೆಳವಣಿಗೆ ಆಗುತ್ತೆ. ನೋಡಿ, ಇವಾಗ ನಾನು ಎಲ್ಲ ಕೂದಲು ಕೂಡ ಚೆನ್ನಾಗಿ ಎಣ್ಣೆನ ಅಪ್ಲೈ ಮಾಡಾಯಿತು. ನಿಮಗೆ ಟಿಪ್ಸು ಕೂಡ ತುಂಬ ಚೆನ್ನಾಗಿ ಕೇಳಿಸ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಈ ಟಿಪ್ಸ್ನ ಟ್ರೈ ಮಾಡಿ ನನ್ನ ಥರ ಕೂದಲನ್ನ ತುಂಬ ಚೆನ್ನಾಗಿ ಬೆಳೆಸಿ ಅಂತಲೇ ಹೇಳ್ತೀನಿ. ನೀವು ನಾನು ಫಾಲೋ ಮಾಡಿರೋಂಥ ಟಿಪ್ಸ್ನ ಮಾಡಿ ನಿಮಗೂ ಕೂಡ ಎಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಟ್ರೈ ಮಾಡೋರಾಗಿದ್ದರೆ ಮಾಡಿ ಪ್ಲೀಸ್. ಯಾರೂ ಇದೇನಪ್ಪ ಗೊತ್ತಿಲ್ವ ಯಾರಿಗೂ ಇವಳೇ ಹೇಳ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ನನ್ನ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ರೀತಿ ಬೆಳ್ಳಿನ ಸಹಾಯದಿಂದ ಚೆನ್ನಾಗಿ ನಾನು ಎಣ್ಣೆ ಹಚ್ಕೊಂಡ್ಮೇಲೆ ಮಸಾಜ್ನ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ತಲೆ ಒಂದು ಸ್ವಲ್ಪ ಫ್ರೀ ಆದಂಗೆ ಆಗುತ್ತೆ ಅಂತೇಳ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೋತೀನಿ. ನೀವು ಕೂಡ ಮಸಾಜ್ ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೂ ಕೂಡ. ಮಸಾಜ್ನ ಮಾಡಿದ ನಂತರ ನೀವು ಯಾವುದೇ ರೀತಿ ಬಾಚಣಿಗೆ ತೊಗೊಂಡು ಬಾಚ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಕೂದಲು ರಫ್ ಇರುತ್ತೆ, ಕಿತ್ಕೊಂಡು ಬಂದುಬಿಡುತ್ತೆ. ಈ ರೀತಿ ಬೆಳ್ಳಿನ ಸಹಾಯದಿಂದನೇ ಎಲ್ಲ ಕೂದಲುಗಳನ್ನು ಗಂಟೆಲ್ಲ ಬಿಡಿಸ್ಕೊಂಡು ನೀವು ಟೈಟಾಗಿ ಎಣೆದ್ಕೊಂಬಿಟ್ರೆ ತುಂಬ ಚೆನ್ನಾಗಿ ನಿಮ್ಮ ಕೂದಲು ಬೆಳವಣಿಗೆ ಆಗುತ್ತೆ. ಇಲ್ಲಾಂದರೆ ಹಾಗೇ ಬಿಟ್ಕೊಂಡ್ರೆ ತುಂಬಾ ಉದುರೋ ಚಾನ್ಸಸ್ ಇರುತ್ತೆ ಕೂದಲು. ಇನ್ನೊಂದು ಐದನೇ ಟಿಪ್ಸ್ ಏನಪ್ಪ ಅಂದರೆ, ಲಾಸ್ಟ್ ಟಿಪ್ಸ್ ಇದು. ನೀವು ಎಣ್ಣೆ ಹಚ್ಕೊಂಡ ನಂತರ ಸ್ನಾ ತಲೆ ಸ್ನಾನ ಮಾಡ್ತೀರಲ್ವ, ಸೊ ಆವಾಗ ಬಟ್ಟೆಯಿಂದ ಜೋರಾಗಿ ಕೂದಲಿಗೆ ಬಡ್ಕೋಬೇಡಿ. ಸೊ ಆವಾಗ ಕೂದಲು ಡ್ಯಾಮೇಜ್ ಆಗಿ ಕೆಳಗಡೆ ಬೀಳುತ್ತೆ. ಸೊ ಆ ಗುರ್ಕನೆ ಒರೆಸ್ಕೊಂಡು ನೀವು ಕೂದಲನ್ನ ಒಣಗಿಸ್ಕೋಬೇಕಾಗುತ್ತೆ. ಹಸಿ ಕೂದಲು ಕೂಡ ಬಾಚ್ಕೊಳ್ಳೋದಕ್ಕೆ ಹೋಗಬೇಡಿ, ತುಂಬ ಕೂದಲು ಉದುರೋಗೋ ಚಾನ್ಸಸ್ ಇರುತ್ತೆ. ಆನಂತರ ನೀವು ಏರ್ ಡ್ರೈಯರಲ್ಲಿ ಕೂದಲನ್ನ ಒಣಗಿಸ್ಕೋತೀವಿ ಅಂದರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ಫ್ರೀಯಾಗಿ ಗಾಳಿಗೇ ಒಣಗಿಸ್ಕೊಳ್ಳಿ ಕೂದಲನ್ನು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಈ ರೀತಿ ಎಣೆದ್ಕೊಂಡ್ಬಿಟ್ಟು ನಾನು ಈ ರೀತಿ ಹಾಕೋತಾ ಇದ್ದೀನಿ. ನಾನು ಹೇಳಿರುವಂಥ ಐದು ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ, ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೋಡಿ, ಈ ರೀತಿ ಮಡಚ್ಬಿಟ್ಟು ನಾನೊಂದು ರಬ್ಬರ್ ಬ್ಯಾಂಡನ್ನು ಹಾಕೋತಾ ಇದ್ದೀನಿ. ನೈಟ್ ಹೊತ್ತು ನೀವು ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಈ ರೀತಿ ಹಾಕೊಳ್ಳೋದ್ರಿಂದ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಉದ್ದವಾಗಿ ಬೆಳೆಯುತ್ತೆ. ನೋಡಿ, ನಾನು ಎಣ್ಣೆ ಅಪ್ಲೈ ಮಾಡಿದಾಗೊಮ್ಮೆ ಈ ರೀತಿ ಹಾಕೋತೀನಿ, ತುಂಬ ಚೆನ್ನಾಗಿ ಇರುತ್ತೆ. ಈ ವಿಡಿಯೋ ಹೇಗನ್ನಿಸ್ತು ಅಂತೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಒಂದು ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇಂಥ ವೀಡಿಯೋಸ್ಗಾಗಿ Bhumika Arun YouTube ಚಾನಲ್ನ subscribe ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.